ಮಹರ್ಷಿ ವಾಲ್ಮೀಕಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಈ ದಿನ ಮುಳಬಾಗಲ್ ತಾಲೂಕಲ್ಲಿ ಮೀಡಿಯಾ ಮಿತ್ರರಲ್ಲಿ ನಾವು ಕರೆದು ಪ್ರೆಸ್ ಮೀಟ್ ಮಾಡ್ತಾ ಇರೋದು ಮುಖ್ಯ ವಿಷಯ ಏನಂದ್ರೆ, ಎಂಟನೇ ತಾರೀಕು ನಮ್ಮ ವಾಲ್ಮೀಕಿ ಜಾತ್ರೆ ಮಹೋತ್ಸವಕ್ಕೆ ನಮ್ಮ ತಾಲೂಕಿನ ಎಲ್ಲಾ ವಾಲ್ಮೀಕಿ ಕುಲಬಾಂಧವರು ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಹಾಜರಾಗಬೇಕೆಂದು ಒಂದು ಮಾಧ್ಯಮದೊಂದಿಗೆ ನಾವು ತಿಳಿಸಕ್ಕೆ ಇಷ್ಟಪಡ್ತಾ ಇದ್ದೀವಿ. ಎಲ್ರಿಗೂ ಅದೇ ರೀತಿ ಬಂದಿರುವಂತ ಪಾಂಪ್ಲೆಟು, ಬ್ಯಾನರ್ ಎಲ್ಲ ಕೊಟ್ಟಿದ್ದಾರೆ, ಕಳಿಸಿದ್ದಾರೆ. ನಮ್ಮ ಸೇವಾ ಸಂಘದ ಅಧ್ಯಕ್ಷರಾದಂತ ಜಯಪ್ರಕಾಶ್ ಅವರು, ಕಾರ್ಯದರ್ಶಿ ರಾಮಾಂಜನ್ ಅವರು. ಸಂಘ ನಮ್ದು. ನಾನೊಂದು ಮುಖ್ಯವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ನಾವು ವಾಲ್ಮೀಕಿ ಕುಲಬಾಂಧವರು ಎಲ್ಲ, ನಾವೆಲ್ಲ ಒಂದೇ. ಒಳ್ಳೆ ನಾಯಕ, ನಾವೆಲ್ಲ ಒ- ವಾಲ್ಮೀಕಿ ನಾಯಕರೇ. ಕಾರಣಾಂತರದಿಂದ ಎಲ್ಲಾ ತಾಲೂಕಲ್ಲಿದ್ದಂಗೆ ಬೇರೆ ಬೇರೆ ಬಣ ಇರ್ಬೋದು. ಅವ್ರದ್ದು ಬೇರೆ ಬಣ ಅಂತ ನಾವ್ ಹೇಳ್ತಾ ಇಲ್ಲ. ನಾಳೆ ದಿನ ನಾವೆಲ್ಲ ಕುತ್ಕೊಂಡು ಮಾತಾಡಿ ನಾವೆಲ್ಲ ಒಂದಾಗ್ಬೋದು. ನಾವೆಲ್ಲ ಒಂದೇ, ನಾವೆಲ್ಲ ವಾಲ್ಮೀಕಿ ಸಂಘದವರೇ, ನಾವೆಲ್ಲ ವಾಲ್ಮೀಕಿ ನಾಯಕರೇ, ವಾಲ್ಮೀಕಿ ಕುಲಬಾಂಧವರೇ. ನಾನು ಅವು ಎಲ್ರಿಗೂ ಹೇಳ್ತಾ ಇರೋದ್ರಲ್ಲಿ ಯಾವುದೇ ಒಂದು ಮತ ಭೇದ ಎಲ್ಲ ಬಿಟ್ಟು ಯಾವುದೇ ಒಂದು ನಮ್ಮ ಜಾತ್ರೆ ಮಹೋತ್ಸವಕ್ಕೆ ಎಲ್ಲರೂ ಆಗಮಿಸಿ, ಎಲ್ರಿಗೂ ತಿಳಿಸ್ತಾ ಇದ್ದೀವಿ, ಎಲ್ಲರೂ ಆಗಮಿಸಿ ನಮ್ಮ ಜಾತ್ರೆ, ವಾಲ್ಮೀಕಿ ಜಾತ್ರೆ ಮಹೋತ್ಸವವನ್ನು ನಮ್ಮ ಗುರುಗಳಾದಂತ ಪ್ರಸನ್ನಾನಂದ ಸ್ವಾಮಿ ಗುರುಗಳಾದಂತ ಅವ್ರ ಕೈ ಬಲಪಡಿಸ್ ಬಲಪಡಿಸಬೇಕೆಂದು ನಮ್ಮ ತಾಲೂಕಿನ ಎಲ್ಲ ವಾಲ್ಮೀಕಿ ಕುಟುಂಬದಲ್ಲಿ ಕೋರುತ್ತೇನೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ವಾಲ್ಮೀಕಿ ಜಾತ್ರೆಗೆ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಹೋಗಿ ಜಾತ್ರೆಯನ್ನು ಯಶಸ್ವಿ ಮಾಡ್ಬೇಕಂತ ಕೋರುತ್ತೇನೆ. ನಮಸ್ಕಾರ.